ಪ್ರಸಿದ್ಧ ಯಕ್ಷಗಾನ ಗುರುಗಳಾದಂತಹ ಶ್ರೀ ಪಟ್ರೆ ಚಂದು ಇವರ ಶಿಷ್ಯರಾಗಿ ಬಹಳ ಸುದೀರ್ಘ ಕಾಲ ಧರ್ಮಸ್ಥಳ ಕೇಂದ್ರದಲ್ಲಿ ಯಕ್ಷಗಾನವನ್ನು ನಾಟ್ಯ ಅಭ್ಯಾಸ ಮಾಡಿ ಇಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಶ್ರೀ ಪಟ್ರೆ ಚಂದು ಸ್ಮರಣಾರ್ಥ ಯಕ್ಷಗಾನ ಕಲಾ ಕೇಂದ್ರ ಪೆರ್ಲ ಇಂತಹ ಒಂದು ಸಂಘಟನೆ ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಅನೇಕ ಯಕ್ಷ ರತ್ನಗಳನ್ನು ಯಕ್ಷಗಾನ ಕ್ಷೇತ್ರಕ್ಕೆ ಸಮರ್ಪಿಸಿರುವಂತಹ ಶ್ರೀ ರಾಮ್ ಭಟ್ ಸಬ್ಬಣಕೋಡಿ ಇವರು ಎಲ್ಲರ ಮನದಲ್ಲಿರುವಂತಹ ವ್ಯಕ್ತಿ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತಹ ವ್ಯಕ್ತಿ. ಅವರ ಬಗ್ಗೆ ನಾನು ಹೆಚ್ಚು ವಿವರಿಸಿದರೆ ಸೂರ್ಯನಿಗೆ ಬೆಳಕು ತೋರಿಸಿದ ಹಾಗೆ ಆಗ್ಬೋದು ಅಂತ ಕಾಣ್ತದೆ. ಅಂದ್ರೆ ಅವರ ಬಗ್ಗೆ ಗೊತ್ತಿಲ್ಲದಂತ ವ್ಯಕ್ತಿಗಳೇ ಇಲ್ಲ, ಅಷ್ಟು ಪ್ರಸಿದ್ಧರು ಅವರು, ಬಹಳ ಸಾಧಕರು. ಅವರ ಸಾಧನೆಯನ್ನು ಗುರುತಿಸಿಕೊಂಡು ಇಂದಿನ ಈ ಶುಭ ಸಂದರ್ಭದಲ್ಲಿ ಪಾಂಚಜನ್ಯ ಮಿತ್ರ ವೃಂದದವರು ಅವರಿಗೆ ಒಂದು ಗುರು ಕಾಣಿಕೆಯನ್ನು ಕೊಟ್ಟು ಅವರನ್ನು ಇಲ್ಲಿ ಸನ್ಮಾನಿಸಬೇಕು ಅಂತ ತೀರ್ಮಾನಿಸಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಅವರಿಗೊಂದು ಸನ್ಮಾನ ಪತ್ರ ಹಾಗೂ ಒಂದು ಶ್ರೀಕೃಷ್ಣನ ಪಾಂಚಜನ್ಯ ಹಿಡಿದಿರುವಂತಹ ಒಂದು ಭಾವಚಿತ್ರವನ್ನು ನಮ್ಮವರಾದಂತಹ ಶ್ರೀ ಜನಾರ್ದನ ಸಿ ಎಸ್ ಅವರ ಸುಪುತ್ರ ರಚಿಸಿದ್ದಾರೆ. ಅದನ್ನು ಇವತ್ತು ಅವರಿಗೆ ಸಮರ್ಪಿಸಲಿದ್ದಾರೆ.
ಯಕ್ಷಗಾನ ಗುರುಗಳು ಹೌದು, ತುಂಬ ವಿದ್ಯಾರ್ಥಿಗಳನ್ನ ರಂಗಸ್ಥಳಕ್ಕೆ ಕರ್ಕೊಂಡು ಅವರ ನಾಟ್ಯವನ್ನು ನೋಡುವಂತಹ ಒಂದು ಭಾಗ್ಯ ನಮಗೆ ಬಂದಿದೆ. ನಾನು ಕೂಡ ಕೆಲವು ಯಕ್ಷಗಾನದಲ್ಲಿ ವೇಷ ಹಾಕಿದ್ದೇನೆ. ಅವರ ನನ್ನ ಗುರುಗಳು. ಗುರುಗಳ ಬಗ್ಗೆ ಹೆಚ್ಚೇನು ಹೇಳಲಿಕ್ಕಿಲ್ಲ.
ಸಬ್ಬಣಕೋಡಿಯವರು ನನ್ನ ಕೂಡ ಗುರುಗಳು, ನನ್ನ ಯಕ್ಷಗಾನ ಗುರುಗಳು.
ಕಲಾವಿದರಾದಂತಹ ಶಂಕರ್ ರೈ ಅವರು, ಅವರು ನಾಟಕದಲ್ಲಿ, ಯಕ್ಷಗಾನದಲ್ಲಿ, ಕೂಟಗಳಲ್ಲಿ ಅರ್ಥಧಾರಿಗಳು. ಅವರು ಸಬ್ಬನಕೋಡಿಯವರಿಗೆ ಆ ಪಾಂಚಜನ್ಯ ಹಿಡಿದಿರುವಂತಹ ಶ್ರೀಕೃಷ್ಣನ ಆ ಭಾವಚಿತ್ರವನ್ನು ಸಮರ್ಪಿಸ್ತಾ ಇದ್ದಾರೆ. ಎಲ್ಲರೊಮ್ಮೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಬೇಕು ಅಂತ ವಿನಂತಿಸ್ತಾ ಇದ್ದಾರೆ. ಅದೇ ರೀತಿ ಫಲಪುಷ್ಪವನ್ನು ಕೊಡುವವರು ಶಶಿಕಾಂತ್ ಮವಾರ್ ಇವರು ಪಾಂಚಜನ್ಯ ಮಿತ್ರವೃಂದದ ಸಮಿತಿ ಸಮಿತಿಯವರು. ಅದೇ ರೀತಿ ಅವರಿಗೆ ಒಂದು ಸನ್ಮಾನ ಪತ್ರವನ್ನು ತಯಾರಿಸಿದ್ದಾರೆ. ಆ ಸನ್ಮಾನ ಪತ್ರವನ್ನು ಸಮರ್ಪಿಸುವುದು ನಮ್ಮ ಪಾಂಚಜನ್ಯ ಮಿತ್ರವೃಂದದ ಅಧ್ಯಕ್ಷರಾಗಿರುವಂತಹ ಉದಯ ಕುಮಾರ್ ಸಿ ಎಚ್ ಇವರು. ಅವರು ಸನ್ಮಾನ ಪತ್ರವನ್ನು ಸಮರ್ಪಿಸ್ತಾ ಇದ್ದಾರೆ. ಈಗ ಸನ್ಮಾನ ಪತ್ರವನ್ನು ಗಣೇಶ್ ಪಾಂಡಿಗದ್ದೆ ಅವರು ವಾಚಿಸಬೇಕು ಅಂತ ವಿನಂತಿಸ್ತಾ ಇದ್ದಾರೆ.
ಪಾಂಚಜನ್ಯ ನೃತ್ಯ ಮಿತ್ರವೃಂದ ರಿಜಿಸ್ಟರ್ಡ್ ಮವ್ವಾರು, ಅಂಚೆ ಮವ್ವಾರು, ಕುಂಬಡಾಜೆ, ಕಾಸರಗೋಡು ಜಿಲ್ಲೆ ಆರು ಏಳು ಒಂದು ಐದು ನಾಲ್ಕು ಮೂರು. ಶ್ರೀ ಸುಬ್ಬಣ ಸಬ್ಬಣಕೋಡಿ ರಾಮ್ ಭಟ್ ತೆಂಕುತಿಟ್ಟು ಯಕ್ಷಗಾನ ಗುರುಪರಂಪರೆ ಪ್ರಸಿದ್ಧರಾದ ಪಡ್ರೆ ಚಂದು ಅವರಲ್ಲಿ ನಾಟ್ಯ ತರಬೇತಿ ಪಡೆದು ಕರ್ನಾಟಕ ಮತ್ತು ಕಟೀಲು ಮೇಳದಲ್ಲಿ ಹದಿನಾಲ್ಕು ವರ್ಷಗಳ ಸೇವೆ ಸಲ್ಲಿಸಿ ಬಳಿಕ ತಮ್ಮಲ್ಲಿರುವ ಸಂಪತ್ತನ್ನೆಲ್ಲ ಧಾರೆ ಎರೆದು ಕಾಸರಗೋಡು ಜಿಲ್ಲೆಯ ಪೆರ್ಲದಲ್ಲಿ ತಮ್ಮ ಗುರುಗಳ ಹೆಸರಿನಲ್ಲಿ ಯಕ್ಷಗಾನ ಕೇಂದ್ರವನ್ನು ಸ್ಥಾಪಿಸಿ ಸಂಪೂರ್ಣ ಉಚಿತವಾಗಿ ಯಕ್ಷಗಾನ ತರಬೇತಿ ನೀಡುತ್ತಿರುವ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಅನೇಕ ನ ಕಡೆ ನಾಟ್ಯ ತರಬೇತಿ ನೀಡಿ ಅಪಾರ ಶಿಷ್ಯರನ್ನು ಪಡೆದು ಅನೇಕ ಶಿಷ್ಯರನ್ನು ವೃತ್ತಿ ಮೇಳಕ್ಕೂ ಮೇಳಕ್ಕೆ ನೀಡಿದ ಯಕ್ಷಗಾನ ಕ- ಕಲಾಯಾನದ ಐವತ್ತು ವರ್ಷಗಳನ್ನು ಪೂರೈಸಿ ಐವತ್ತೊಂದನೇ ವರ್ಷದಲ್ಲಿರುವ ತೆಂಕುತಿಟ್ಟು ಯಕ್ಷಗಾನ ಕ್ಷೇತ್ರಕ್ಕೆ ಅದ್ವಿತೀಯವಾದ ಕೊಡುಗೆಯನ್ನು ನೀಡುತ್ತಿರುವ ನಾಟ್ಯಾಚಾರ್ಯ ಬಿರುದಾಂಕಿತ ಸರಳ ಸಜ್ಜನಿಕೆಯ ನಡೆ ನುಡಿಯ ಶ್ರೀ ಸಬ್ಬಣಕೋಡಿ ರಾಮ್ ಭಟ್ ಅವರಿಗೆ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮವ್ವಾರು ಶ್ರೀಕೃಷ್ಣ ಭಜನಾ ಮಂದಿರದ ಪ್ರತಿಷ್ಠಾ ವಾರ್ಷಿಕೋತ್ಸವದ ಸುಸಂದರ್ಭದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಅರ್ಪಿಸಿದ ಗುರು ದಕ್ಷಿಣೆ ಪ್ರಶಸ್ತಿ ಪ್ರದಾನ ಪತ್ರ. ಭಗವಂತನು ತಮಗೆ ಸಕಲ ಸನ್ಮಂಗಲವನ್ನುಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತಿದ್ದೇವೆ. ಗೌರವಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಪಾಂಚಜನ್ಯ ನೃತ್ಯ ಮಿತ್ರವೃಂದ ರಿಜಿಸ್ಟರ್ಡ್ ಮವ್ವಾರು.
ಅನೇಕ ವಿದ್ಯಾರ್ಥಿಗಳನ್ನು ಅವರ ಪ್ರತಿಭೆಯನ್ನು ಕಂಡುಕೊಂಡು ಆ ವಿದ್ಯಾರ್ಥಿಗಳನ್ನು ರೂಪೀಕರಿಸುವಲ್ಲಿ ಮಹತ್ವವಾದಂತಹ ಪಾತ್ರ ವಹಿಸಿದಂತಹ ಶ್ರೀ ಸಬ್ಬನಕೋಡಿ ರಾಮ್ ಭಟ್ ಅವರಿಗೆ ಇವತ್ತು ಮಾಡಿರುವಂತಹ ಈ ಸನ್ಮಾನ ಗುರುದಕ್ಷಿಣೆ ಇದು ಸಮಯೋಚಿತ ಮತ್ತು ಬಹಳ ಅರ್ಹವಾದಂತಹ ಒಂದು ಸನ್ಮಾನ ಅಂತ ನಾವು ಭಾವಿಸ್ತೇವೆ. ಅವರಿಗೆ ದೀರ್ಘವಾದಂತಹ ಆಯುಷ್ಯ ಮತ್ತು ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಭಗವಂತ ಒದಗಿಸಲಿ, ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಅವರಿಗೆ ಸಕಲ ಐಶ್ವರ್ಯ ಸಂಪತ್ ಸೌಭಾಗ್ಯವನ್ನು ಶ್ರೀಕೃಷ್ಣ ಪರಮಾತ್ಮನು ಸಮರ್ಪಿಸಲಿ ಅಂತ ನಾವು ಪ್ರಾರ್ಥಿಸಿಕೊಳ್ಳುತ್ತಾ ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಅವರಿಗೆ ವಿನಂತಿಸ್ತಾ ಇದ್ದೇವೆ.
ಸಾನ್ನಿಧ್ಯದಲ್ಲಿ ಆರಾಧಿಸಲ್ಪಡುವಂತಹ ಶ್ರೀಕೃಷ್ಣ ದೇವರನ್ನು ಮನಸಾರೆ ಸ್ಮರಿಸಿಕೊಂಡು, ಗುರುಗಳಾದಂತಹ ಪಡ್ರೆ ಚಂದು ಅವರನ್ನು ಮನಸಾರೆ ಸ್ಮರಿಸಿಕೊಂಡು, ಆರಾಧ್ಯ ದೇವಿಯಾದಂತಹ ಶಾರದಾ ಮಾತೆಯನ್ನು ನಮಸ್ಕರಿಸಿಕೊಂಡು, ಶ್ರೀಕೃಷ್ಣ ಭಜನಾ ಮಂದಿರದ ಸರ್ವ ಸದಸ್ಯರು ಹಾಗೂ ಪಾಂಚಜನ್ಯ ಮಿತ್ರವೃಂದ ರಿ ಮವ್ವಾರ್ ಇದರ ಅಧ್ಯಕ್ಷರು ಮತ್ತು ಸದಸ್ಯರೇ, ಹಾಗೂ ನಮ್ಮ ಮೇಳದ ಪ್ರಬಂಧಕರಾದಂತಹ ನಮ್ಮ ಆತ್ಮೀಯರಾದಂತಹ ಪ್ರಸಿದ್ಧ ಅರ್ಥಧಾರಿಗಳಾದಂತಹ ಹರೀಶ್ ಬೊಳಂತಿಮೊಗರು ಅವರೇ ಮತ್ತು ಕಲಾಸಕ್ತರೇ, ಭಗವದ್ಭಕ್ತರೇ, ಸಬ್ಬಣಕೋಡಿ ರಾಮ್ ಭಟ್ ಇವತ್ತು ಈ ರೀತಿಯಾದಂತಹ ಒಂದು ಗುರುದಕ್ಷಿಣೆಯನ್ನು ಸ್ವೀಕರಿಸಬೇಕಾಗಿದ್ದರೆ ನನ್ನ ಗುರುಗಳಾದಂತಹ ಪಡ್ರೆ ಚಂದು ಅವರೇ ಕಾರಣ ಅಂತ ನಾನು ಮೊದಲಾಗಿ ಹೇಳಿಕೊಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ತಂದೆಗೆ ಸಬ್ಬಣಕೋಡಿ ಅಂದರೆ ಕಬಕ. ನನ್ನ ತಂದೆಯವರು ಬಹಳಷ್ಟು ಕೂಡ್ಲು ಮೇಳ, ಕಟೀಲು ಮೇಳ, ಆಮೇಲೆ ಕುಂಡವು ಮೇಳ, ಹೀಗೆ ಯಕ್ಷಗಾನವನ್ನು ಆಡಿಸ್ತಾ ಇದ್ರು. ನಾವು ಬಾಲಕ ಬಾಲಕರಾಗಿದ್ದೇವಾಗ ಆ ಸಂದರ್ಭದಲ್ಲಿ ಕಬಕದ ರಾಜ್ಯ ಹೆದ್ದಾರಿಯ ಎಡದ ಬದಿಯೆಲ್ಲ ನಮ್ಮದೇ ಜಾಗ ಇದು ಸಬ್ಬಣಕೋಡಿ. ಹಾಗಾದರೆ ದೊಡ್ಡ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದಂತಹ ನಾವು ಕಡೆಗೆ ಈ ಒಕ್ಕಲ್ ಮಸೂದೆ ಬರುವಾಗ ಸ್ಥಳವೆಲ್ಲ ಹೋಯಿತು. ತಂದೆಯವರು ಕೂಡ ಹಾಗೆ ಯಕ್ಷಗಾನವನ್ನು ಆಡಿಸಿ ಆಡಿಸಿ ಬಹಳಷ್ಟು ಕಲಾವಿದರ ಒಡನಾಟ ನನ್ನ ತಂದೆಯವರಿಗಿತ್ತು. ಆಗ ನಮ್ಮ ಮನೆಗೆ ವಿಠಲ್ ಶಾಸ್ತ್ರಿಗಳು, ಆಮೇಲೆ ಹಲವಾರು ಯಕ್ಷಗಾನ ಪ್ರಸಿದ್ಧ ಕಲಾವಿದರೆಲ್ಲ ನಮ್ಮ ಮನೆಯಲ್ಲಿ ಬಂದು ಮಳೆಗಾಲದಲ್ಲಿ ಸಮೇತ ತಂಗುತ್ತಿದ್ದರು. ಆ ಸಂದರ್ಭದಲ್ಲಿ ಅವರೆಲ್ಲ ಹೇಳ್ತಾ ಇದ್ರು, ನಿನ್ನ ಮಗನನ್ನು ಯಕ್ಷಗಾನಕ್ಕೆ ಸೇರಿಸು ಅಂತ. ಹಾಗೆ ನಾವು ಅವಳಿ ಜವಳಿ ಮಕ್ಕಳು. ಒಂದೂವರೆ ವರ್ಷ ಇರುವಾಗ ನಮ್ಮ ಮಾತೃಶ್ರೀಯವರು ನಿಧನರಾದರು. ತಾಯಿ ಇಲ್ಲದಂತಹ ತಬ್ಬಲಿ ಮಕ್ಕಳಾದಂತಹ ನಾವು ಶ್ರೀಕೃಷ್ಣನ ಕಥೆ ಇವತ್ತು ಇಲ್ಲಿ ನೋಡಿದ್ದೀರಿ. ಹುಟ್ಟಿದ್ದು ಮಧುರೆಯಲ್ಲಿ ಆದರೂ ಬೆಳೆದದ್ದು ನಂದಗೋಕುಲದಲ್ಲಿ ಅಂತ. ಹಾಗೆ ಹುಟ್ಟಿದ್ದು ಸಬ್ಬಣಕೋಡಿ ಆಗಿದ್ದರೂ ಕೂಡ ನಮ್ಮ ಸ್ಥಳವೆಲ್ಲ ಹೋದ ಮೇಲೆ ನಾವು ಅಜ್ಜನ ಮನೆಗೆ ಬಂದೆವು, ಎತ್ತುಗಲ್ಲು ಅಂತ, ಕೊಡಂಗಾಯಿ ಸಮೀಪ. ನಮ್ಮ ಗುರುಗಳು ಪಡ್ರೆ ಚಂದು ನಮ್ಮ ಅಜ್ಜನ ಮನೆ ಸಮೀಪ ಇರುವಂಥದ್ದು. ದೊಡ್ಡ ಬಲಿಪರ ಕಾವು ಕಣ್ಣರ ಶಿಷ್ಯರಾಗಿ ಪಡ್ರೆ ಚಂದು ತೆಂಕುತಿಟ್ಟಿನಲ್ಲಿ ಪ್ರಸಿದ್ಧವಾದಂಥ ಒಬ್ಬರು ಕಲಾವಿದರು. ಅವರ ಅವರನ್ನು ಕರ್ಕೊಂಡು ದೊಡ್ಡ ಬಲಿಪರು ವಿಟ್ಲಕ್ಕೆ ಹೋದರು, ಪಡ್ರೆಯಿಂದ ವಿಟ್ಲಕ್ಕೆ. ಹಾಗೆ ನಮ್ಮ ಅಜ್ಜನ ಮನೆ ಸಮೀಪ ಬಲಿಪ ಭಾಗವತರು ಸ್ಥಳವನ್ನು ಮಾಡಿಸಿಕೊಟ್ಟರು ನಮ್ಮ ಗುರುಗಳಿಗೆ. ಅಲ್ಲಿ ಗುರುಗಳಿದ್ದರು. ನಮ್ಮ ಅಜ್ಜ ಮತ್ತು ನನ್ನ ತಂದೆ ಹೇಳಿದರು, ಇವರಿಗೆ ಅನ್ನಕ್ಕೆ ದಾರಿ ಮಾಡಿ ಕೊಡಬೇಕು ಈ ಮಕ್ಕಳಿಗೆ ಅಂತ. ಹಾಗೆ ಅವಳಿ ಜವಳಿ ಮಕ್ಕಳಾದಂತಹ ನಮ್ಮನ್ನಿಬ್ಬರನ್ನು ನಾವು ಏಳನೇ ತರಗತಿ ಆದ ಕೂಡಲೇ ಧರ್ಮಸ್ಥಳಕ್ಕೆ ಕರೆದುಕೊಂಡು ಹೋದಾಗ ಅಲ್ಲಿ ವೀರೇಂದ್ರ ಹೆಗ್ಗಡೆಯವರು, ನಾವು ನೋಡುವುದಕ್ಕೆ ಬಹಳ ಚಿಕ್ಕವರು, ಹತ್ತು ವರ್ಷ ಆಗಿದೆ ಅಷ್ಟು, ಬಹಳ ಚಿಕ್ಕವರಾಯಿತು. ಏನು ಮಾಡೋದಪ್ಪ ಚಂದಣ್ಣ ಅಂತ ಕೇಳುವಾಗ ಒಂದೇ ಒಂದು ಮಾತು, ಅನ್ನಕ್ಕೆ ದಾರಿ ಮಾಡಿಕೊಡುವಂತಹ ಒಂದು ಕಾಯಕದಲ್ಲಿ ನಾನು ಇವರನ್ನು ಕರ್ಕೊಂಡು ಬಂದಿದ್ದೇನೆ ಅಂತ. ಹಾಗೆ ಆದ್ರಿಂದ ವೀರೇಂದ್ರ ಹೆಗ್ಗಡೆಯವರು ಒಪ್ಪಿಬಿಟ್ರು, ಆಗಲಿ ಇವರಿಗೊಂದು ಅನ್ನಕ್ಕೆ ದಾರಿ ಮಾಡಿ ಕೊಡುವುದಿದ್ರೆ ನಾನು ಬೇಡ ಅಂತ ಹೇಳುವುದಿಲ್ಲ, ಅನ್ನಕ್ಕೆ ದಾರಿ ಮಾಡಿಕೊಡಿ ಅಂತ. ಯಾಕಂದರೆ ಅದು ಇವತ್ತು ಸಾರ್ಥಕವಾಯಿತು. ಯಾಕಂದರೆ ಈ ಗುರುದಕ್ಷಿಣೆಯ ಕಾರ್ಯಕ್ರಮದಲ್ಲಿ. ಆದ್ರಿಂದ ಗುರುಗಳಾದಂತಹ ಪಡ್ರೆ ಚಂದು ಎಲ್ಲಿವರೆಗೆ ಅವರ ಒಳ್ಳೆತನವನ್ನು ಅಂತ ಹೇಳಿದರೆ ಗುರುಗಳಂದರೆ ಆಗಿರಬೇಕು. ನಮ್ಮನ್ನಿಬ್ಬರನ್ನು ಕರ್ನಾಟಕ ಮೇಳಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸವಿ ನವೆಂಬರ್ ಮೂರು ಸೇರಿಸಿದರು. ನಿತ್ಯ ವೇಷದಿಂದ ತೊಡಗಿ ಎಲ್ಲ ವೇಷಗಳನ್ನು ಕೂಡ ನಮಗೆ ದಾಮೋದರ ಮಂಡೆಚರು ಭಾಗವತರು, ಆಮೇಲೆ ಪ್ರಸಿದ್ಧ ಅರ್ಥ ಕಲಾವಿದರಾದಂತಹ ರಾಜ್ಯ ಪ್ರಶಸ್ತಿ ವಿಜೇತ ಅಡಿಕರಾಮೇರಿಗಳು ರಾಮದಾಸ್ ಸಾಮಗ್ರು, ಬೋಳಾರು ನಾರಾಯಣ ಶೆಟ್ಟರು, ಕೋಳೂರು ರಾಮಚಂದ್ರರಾಯರು, ಮಿಜಾರ ಅಣ್ಣಪ್ಪರು ಮೊದಲಾದವರೆಲ್ಲ ಕೂಡ ನಮ್ಮನ್ನು ಬಹಳಷ್ಟು ಪ್ರೀತಿಯಿಂದ ಯಕ್ಷಗಾನವನ್ನು ಧಾರೆ ಎರೆದಿದ್ದಾರೆ, ಅನುಭವವನ್ನು ನಮಗೆ ಕೊಟ್ಟಿದ್ದಾರೆ. ಆಮೇಲೆ ಕಟೀಲು ಮೇಳಕ್ಕೆ ಬಂದಾಗ ನೆಡ್ಲೆ ನರಸಿಂಹಭಟ್ಟರು ನನ್ನ ಗುರುಗಳೊಂದಿಗೆ ನನಗೆ ಒಡನಾಟ ಆಯಿತು. ಆಗ ನಮ್ಮ ಗುರುಗಳೊಂದು ವಿಚಾರವನ್ನು ಹೇಳಿದರು, ನನಗೆ ತರಬೇತಿ ಕೊಡುವುದಕ್ಕೆ ಆಗುವುದಿಲ್ಲ ಭಟ್ರೆ. ನಮ್ಮ ಗುರುಗಳಲ್ಲಿ ಒಂದು ವಿಶೇಷ ಇತ್ತು, ಎಷ್ಟೇ ಚಿಕ್ಕವಾಗಲಿ ಬ್ರಾಹ್ಮಣ ಅವನು ಅಂತ ಹೇಳ್ತಾ ಇರಲಿಲ್ಲ ಅವರು, ಅವರು ಸಾತ್ವಿಕ ಅಂತಹವರು ನನ್ನನ್ನು ಭಟ್ರೆ ನನಗೆ ಕ್ಲಾಸ್ ಕೊಡಲಿಕ್ಕೆ ಆಗುವುದಿಲ್ಲ, ಇನ್ನು ತರಬೇತಿ ಕೊಡಲಿಕ್ಕೆ ನೀವು ತಯಾರಾಗಬೇಕು ಅಂತ. ಹಾಗೆ ನಾನು ಅವರಲ್ಲಿ ಸಂಪೂರ್ಣವಾಗಿ ಮನೆಗೆ, ನಮ್ಮ ಅಜ್ಜನ ಮನೆಯ ಹತ್ತಿರ ಇರುವಂಥದ್ದು, ಸಂಪೂರ್ಣವಾಗಿ ಪಾಠವನ್ನು ಕೊಡುವಂತಹ ಕ್ರಮಗಳು ಹೇಗೆ, ನಾಟ್ಯದ ಶೈಲಿ, ನಾಟ್ಯದ ಶೈಲಿಯಲ್ಲಿ ಹೇಗೆ ಅಂತ ಹೇಳಿದರೆ ಬಾಲ, ಪ್ರೌಢ, ಕೌಮಾರ, ಯೌವನ, ನಾಲ್ಕು ರೀತಿಯ ಪಾಠ ನಾಟ್ಯಶಾಸ್ತ್ರದಲ್ಲಿ ಬರ್ತದೆ. ಅದೇ ರೀತಿ ನಾನು ಅವರಿಂದಲೂ ಕಲಿತುಕೊಂಡೆ, ಬಲಿಪ ಭಗತದಿಂದಲೂ ಹಾಡುಗಾರಿಕೆ ಕಲಿತೆ, ಆಮೇಲೆ ನೆಡ್ಲೆ ನರಸಿಂಹಭಟ್ಟರಿಂದ ಹಿಮ್ಮೇಳವನ್ನು ಕಲಿತೆ. ಇದೇ ರೀತಿ ಎಲ್ಲವನ್ನೂ ಕಲಿತುಕೊಂಡು ನಾನು ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸವಿ, ಎಂಬತ್ನಾಲ್ಕನೇ, ಎಂಬತ್ತೈದು ಸಾಮಾನ್ಯ ತರಬೇತಿ ಆರಂಭಿಸಿ ಈಗ ಯಕ್ಷಗಾನದಲ್ಲಿ ಜೀವನವನ್ನು ಸಾಗಿಸುವುದು ಇದು ಐವತ್ತೊಂದನೇ ವರ್ಷ. ಹಾಗಾದ್ರಿಂದ ಸಬ್ಬಣಕೋಡಿ ರಾಮಭಟ್ರು ವೃತ್ತಿ ಮೇಳವನ್ನು ಬಿಟ್ಟರೂ ಕೂಡ ವೃತ್ತಿ ಮೇಳದಾಗೆ ನಾನು ಯಕ್ಷಗಾನಕ್ಕೆ ವೇಷಧಾರಿಯಾಗಿಯೂ ಹೋಗ್ತೇನೆ. ಆಮೇಲೆ ನಮ್ಮ ಗುರುಗಳ ಅನುಗ್ರಹದಿಂದ ನಾನು ಒಂದು ಸ್ಥಳವನ್ನು ಖರೀದಿಸಿದೆ. ಯಾಕಂದರೆ ಬಹಳಷ್ಟು ಮಂದಿ ಯಕ್ಷಗಾನದಲ್ಲಿ ಕಲಿತು ನನ್ನಲ್ಲಿ ಹೇಳುದು, ಇವತ್ತು ಸಂಭಾವನೆ ಕೊಡಲಿಕ್ಕಿಲ್ಲ ಗುರುಗಳೇ, ನಾವೇನು ಮಾಡೋದು? ಆಗ ನಾನು ಹೇಳುದು, ಬೇಡಪ್ಪ, ನಿನ್ನ ಸಂಭಾವನೆ ಬೇಡ, ನೀನು ಕಲಿತು ಒಳ್ಳೇದಾಗು. ಹಾಗೆ ಅಂತ ನಾನು ಕೂಡ ಆರ್ಥಿಕವಾಗಿ ದೊಡ್ಡ ಶ್ರೀಮಂತನಲ್ಲ, ಕಲಾ ಜೀವನದಲ್ಲಿ ಆಗಬೇಕು. ಆದರೆ ನಮ್ಮ ಗುರುಗಳೊಂದು ಮಾತು ಹೇಳಿದ್ದಾರೆ, ಹಣಕ್ಕಾಗಿ, ಹಣದ ಉಪಯೋಗಕ್ಕಾಗಿ ತರಬೇತಿ ಕೊಡಬೇಡಿ ಭಟ್ರೆ.
ಕೇವಲ ನಿಮ್ಮ ಕರ್ಮವನ್ನು ಮಾಡಿ, ಶ್ರೀಕೃಷ್ಣ ಹೇಳಿದ ಹಾಗೆ ನಿಮ್ಮ ಜೀವನದಲ್ಲಿ ನಿಮಗೆ ಸಾರ್ಥಕತೆ ಬರ್ತದೆ, ನೀವು ಒಳ್ಳೆಯದಾಗ್ತೀರಿ ಅಂತ. ಅದೇ ಮಾತನ್ನು ಪಾಲಿಸಿಕೊಂಡು ನಾವು ಇವತ್ತು ಸಾಮಾನ್ಯ ಪೆರ್ಲದಲ್ಲಿ ಆರ್ ಎಸ್ ಎಸ್ ಗ್ರೌಂಡ್ ಅಂತ ಹೇಳ್ತಾರೆ ಅದನ್ನು ಮೊದಲೆಲ್ಲ, ಅಲ್ಲಿ ಸ್ಥಳವನ್ನು ಖರೀದಿಸಿ ಈ ಕಡೆ ಎಲ್ಲ ನಾನು ಬಂದಿದ್ದೇನೆ ಕೇಳುವುದಕ್ಕಾಗಿ. ಗಂಗಾಧರ ಮಾಸ್ಟರು ನನಗೆ ಕೊಟ್ಟಿದ್ದಾರೆ. ಹಾಗಿರುವಾಗ ಸಂಭಾವನೆಯನ್ನು ಬಹಳಷ್ಟು ಮಂದಿಯಿಂದ, ದಾನಿಗಳಿಂದ ನಾನು ಬೇಡಿ, ಅದನ್ನು ಅಪವಾದವನ್ನು ಕೇಳಿ ನಾನು ಅದನ್ನು ಮಾಡಿ ಮಾಡಿ ತದನಂತರ ಇವತ್ತದು ತೆಂಕುತಿಟ್ಟಿನಲ್ಲಿ ಏಕೈಕ ಕೇಂದ್ರ ಎಂಬಂತಹ ಒಂದು ಹೆಸರಿಗೆ ನಾವು ಸ್ಥಾಪನೆ ಮಾಡಿದ್ದೆ. ಮತ್ತು ನನ್ನ ಸಹಪಾಠಿಗಳು ನೋಡಿ ಇದ್ದಾರೆ ಇದೇ ಮೇಳದಲ್ಲಿ ಸದಾಶಿವ ಕುಲಾಲ್ ವೇಣೂರು, ದಿವಂಗತರಾದಂತಹ ಜಯರಾಮಾಚಾರ್ಯರು, ಆಮೇಲೆ ಜನಾರ್ದನ ಗುಡಿಗಾರರು, ಹೀಗೆ ಹಲವಾರು ನನ್ನ ಸಹಪಾಠಿ ಕಲಾವಿದರು. ಆ ಮೂಲಕವಾಗಿ ಇವತ್ತಿಗೂ ಹೇಳ್ತಾರೆ, ನೀನೊಂದು ಯಕ್ಷಗಾನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಿ. ಯಾಕಂದರೆ ನಾವು ಹೆಸರಿಗೆ ಬೇಕಾಗಿ ಮಾಡಿದ್ದಲ್ಲ. ಇವತ್ತು ತೆಂಕುತಿಟ್ಟಿನಲ್ಲಿ ಎಲ್ಲ ಮೇಳಗಳಲ್ಲೂ ನಮ್ಮ ಶಿಷ್ಯರಿದ್ದಾರೆ. ಇದೇ ಹನುಮಗಿರಿ ಮೇಳದಲ್ಲಿ ಕೂಡ ನಮ್ಮ ಶಿಷ್ಯರು ಇವತ್ತಿದ್ದ ರಂಜಿಸ್ತಾ ಇದ್ದಾರೆ. ಯಾಕಂದರೆ ಇಂತಹ ವೇದಿಕೆ ಒಂದು ನನಗೆ ಸಿಕ್ಕಿತಲ್ಲ ಅಂತ ಬಹಳಷ್ಟು ಸಂತೋಷ. ಉಚಿತವಾಗಿ ನಾನು ಊಟ, ವಸತಿ ಸೌಲಭ್ಯ ಎಲ್ಲವನ್ನೂ ಕಲ್ಪಿಸಿಕೊಂಡು ದಾನಿಗಳ ನೆರವಿನಿಂದ ನಾನು ಇವತ್ತು ಪಡ್ರೆಚಂದು ಸ್ಮಾರಕ ಯಕ್ಷಗಾನ ನಾಟ್ಯ ತರಬೇತಿಯನ್ನು ನಾನು ನಡೆಸ್ತಾ ಇದ್ದೇನೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಪೂರ್ಣ ಆಶೀರ್ವಾದ ನನ್ನ ಸಂಸ್ಥೆಗೆ ಇದೆ. ಮತ್ತು ಅವರು ಒಂದೇ ಒಂದು ಸಂದರ್ಶನದಲ್ಲಿ ವಿಚಾರವನ್ನು ಹೇಳಿದರು, ತೆಂಕುತಿಟ್ಟಿನ ಏಕೈಕ ಕೇಂದ್ರ ಸಬ್ಬಣಕೋಡಿ ರಾಮ್ ಭಟ್ರದ್ದು. ಯಾಕಂದರೆ ಅಂತಹ ಒಂದು ಆಶೀರ್ವಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರದ್ದು ಕೂಡ ನಮಗೆ ಬಂದಿದೆ. ಮತ್ತು ನಮ್ಮ ಈ ಮೇಳದ ಯಜಮಾನರಾದಂತಹ ಟಿ ಶ್ಯಾಮ್ ಭಟ್ ಕೊಡುಗೈ ದಾನಿಗಳು ಮತ್ತು ನಮ್ಮ ಯಕ್ಷಗಾನ ಕೇಂದ್ರಕ್ಕೆ ಬಹಳಷ್ಟು ಕೊಡುಗೆಯನ್ನು ವರ್ಷಂಪ್ರತಿ ನಮ್ಮ ಮೇಳದ ಯಜಮಾನರಾದ ಟಿ ಶ್ಯಾಮ್ ಭಟ್ ಕೊಡ್ತಾ ಇದ್ದಾರೆ. ಆಮೇಲೆ ಹೇಳುವುದು, ನಮಗೆ ವಿದ್ಯಾರ್ಥಿಗಳನ್ನು ನೀವು ಕೊಡಬೇಕು. ಅದೇ ರೀತಿ ನಾವು ಈ ರೀತಿ ನನ್ನನ್ನು ನೀವೆಲ್ಲರೂ ಕೂಡ ಗುರುದಕ್ಷಿಣೆಯ ಮೂಲಕ ಅಭಿನಂದಿಸಿದ್ದೀರಿ, ಬಹಳಷ್ಟು ಸಂತೋಷವಾಯಿತು. ಒಂದು ಫೋನ್ ಸಂಪರ್ಕದ ಮೂಲಕ ನಮ್ಮ ಶಿಷ್ಯನ ತಮ್ಮ ನಿಮ್ಮ ಅಲ್ಲ ನಿಶಾಂತ್ ಫೋನ್ ಮೂಲಕ ಸಂಪರ್ಕಿಸಿ ನಿಮಗೆ ನಾವು ಗುರುದಕ್ಷಿಣೆಯನ್ನು ಮಾಡ್ತೇವೆ, ಗುರುದಕ್ಷಿಣೆ ಪ್ರಸಂಗವನ್ನು ಇಟ್ಟಿದ್ದೇವೆ. ಹನುಮಗಿರಿ ಮೇಳದವರು ಸಂತೋಷದಿಂದ ಒಪ್ಪಿದ್ದಾರೆ, ಪ್ರಬಂಧಕರಾದಂತಹ ಹರೀಶ್ ಬಳಂತಿಗಳು ಅಂತ. ಹಾಗಾದರೆ ಅವರಿಗೆ ನಾನು ಮೊದಲಾಗಿ ಮೇಳದ ಯಜಮಾನರಿಗೆ ಮತ್ತು ಪ್ರಬಂಧಕರಿಗೆ, ಕಲಾವಿದರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ನಮ್ಮ ಈ ಪಾಂಚಜನ್ಯ ಮಿತ್ರವೃಂದ, ಇದರಲ್ಲಿ ಇರುವವರೆಲ್ಲರೂ ಹೆಚ್ಚಿನವರೆಲ್ಲ ನಮ್ಮ ಶಿಷ್ಯವರ್ಗವೇ. ಡಾಕ್ಟ್ರು ಕೇಶವ ಮೂವರು ಶಾಲು ಹೊದಿಸಿ ಅಭಿನಂದಿಸಿದ್ದಾರೆ. ಉತ್ತಮವಾದಂತಹ ಅರ್ಜುನ ಮಾಡಿದ್ದಾರೆ ಅವತ್ತು ನಾನು ನೋಡಿದ್ದೇನೆ.
ಡಾಕ್ಟ್ರು ಕೂಡ, ಇವರು ಗಂಗಾಧರ್ ಮಾಸ್ಟರ್ ಕೂಡ. ಹಾಗಾದರೆ ಇದೇ ನಮ್ಮ ಮವ್ವಾರಿನಲ್ಲಿ ಯಾವುದೊಂದು ಶಾಲೆಯ ಕಾರ್ಯಕ್ರಮಕ್ಕೆ ನಾನು ತರಬೇತಿಯನ್ನು ಕೊಟ್ಟಿದ್ದೇನೆ, ತಂಡವೂ ಇತ್ತು. ಆದ್ದರಿಂದ ನಾನು ಎಲ್ಲರಿಗೂ ಕೂಡ ಪರಿಚಿತನಾದಂಥ ಒಬ್ಬ ವ್ಯಕ್ತಿ. ನಿಮ್ಮ ಎಲ್ಲರ ಪೂರ್ಣ ಸಹಕಾರದಿಂದ ಇವತ್ತು ಗುರುದಕ್ಷಿಣೆ ಎಂಬಂತಹ ಪ್ರಸಂಗದಲ್ಲಿ ಗುರುವಾದ ನೀವು ಅಭಿನಂದಿಸಿದ್ದೀರಿ. ಇದು ಬಹಳಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ವೇದಿಕೆಗೆ ಕರೆಸಿದ್ದೀರಿ, ಗಣ್ಯರಿಂದ ನೀವು ಅಭಿನಂದನೆಯನ್ನು ಮಾಡಿದ್ದೀರಿ. ಆದ್ದರಿಂದ ನಿಮಗೆಲ್ಲರಿಗೂ ಕೂಡ ಪಾಂಚಜನ್ಯ ಮಿತ್ರವೃಂದ ಮತ್ತು ಭಗವದ್ಭಕ್ತರಿಗೆ, ಕಲಾಸಕ್ತರಿಗೆ, ಕೃಷ್ ಶ್ರೀಕೃಷ್ಣ ಭಜನಾ ಮಂದಿರದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ನನಗೀಗ ನೆನಪು ಬರ್ತಾ ಇದೆ, ಈ ಕೃಷ್ಣ ಮಂದಿರದ ಲೆಕ್ಕದಲ್ಲಿ ಮಾರ್ಪುರಡಕದಲ್ಲಿ ನಾವು ಇರುವಾಗ ಒಂದು ಯಕ್ಷಗಾನ ಆಡಿಸಿದ್ದಾರೆ ಅಂತ ನೆನಪು. ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದ ಎಪ್ಪತ್ತಾರನೇ ಇಸ್ವಿಯಲ್ಲಿ ರಾಜಮುದ್ರಿಕ ಯಕ್ಷಗಾನ ಆಗಿತ್ತು, ಕಾಂಟ್ರಾಕ್ಟ್ ಇದು ನೆನಪಿದೆ. ಹಾಗಾದರೆ ನಮ್ಮ ಮಂದಿರವೂ ಹಾಗೆ ಬಹಳಷ್ಟು ಅರವತ್ತೈದು ವರ್ಷ ಆಯಿತು ಅಂತ ಹೇಳಿದರೆ ಅಲ್ವಾ, ಅರವತ್ತೆಂಟನೇ ವಿಷಯ, ಹಾಂ ಸರಿ, ಅರವತ್ತೆಂಟನೇ ವರ್ಷ ಆಯಿತು ಅಂತ ಹೇಳಿದರೆ ಇನ್ನೂ ಕೂಡ ಬಾಳಿ ಬೆಳಗಲಿ, ಶತಮಾನೋತ್ಸವವನ್ನು ಆಚರಿಸುವಂತಹ ಪುಣ್ಯ ಯೋಗ ನಮಗೆಲ್ರಿಗೂ ಬರಲಿ, ನಮಗೆಲ್ರಿಗೂ ನೋಡುವ ಯೋಗ ಬರಲಿ ಅಂತ ಹೇಳಿಕೊಂಡು ಎಲ್ಲರಿಗೂ ಕೂಡ ನಾವು ನಮ್ಮ ಡಾಕ್ಟ್ರು ಕೇಶವ ಮೌವರು ನಮ್ಮ ಪಡ್ರೆಚಂದ್ರ ಸ್ಮಾರಕ ಯಕ್ಷಗಾನ ಕೇಂದ್ರಕ್ಕೆ ಪ್ರತಿ ಸಲವೂ ನಾನು ಬಂದಿರುವಾಗ ಸಹಕಾರವನ್ನು ಕೊಟ್ಟಿದ್ದಾರೆ, ನಮ್ಮ ಶಿಷ್ಯರಾದಂತಹ ಗಂಗಾಧರ ಮಾಸ್ಟರೆಲ್ಲ. ಆದ್ದರಿಂದ ಪ್ರತಿಯೊಬ್ಬ ಈ ಮವ್ವಾರಿನ ಪರಿಸರದವರು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮಗದೊಮ್ಮೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸಿ ಮೇಳದ ಪ್ರಬಂಧಕರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಯಕ್ಷಗಾನ ಗೆಲ್ಗೆ.
ಗುರುಗಳು ನಮಗೆ ಪಣಿಯಲ್ಲಿ ತರಗತಿ ಮಾಡ್ತಾ ಇದ್ರು. ಬೆಳಿಗ್ಗೆಯಲ್ಲಿ ಮೊತ್ತ ಮೊದಲು ನಮ್ಮನ್ನು ವೇದಿಕೆಗೆ ಹತ್ತಿಸಿದವರು ಗುರುಗಳು ಸಬ್ಬನಗೋಡಿಯವರು. ಅವರಿಗೆ ಅವರು ಮಾಡ್ತಾ ಇರುವಂತಹ ಮಹತ್ ಕಾರ್ಯಕ್ಕೆ ಯಕ್ಷ ಪ್ರೇಮಿಗಳಂತ ನಾವೆಲ್ಲರೂ ಪ್ರೋತ್ಸಾಹಿಸಬೇಕಾದ ಅಗತ್ಯ ಇದೆ. ಎಲ್ಲ ರೀತಿಯ ಪ್ರೋತ್ಸಾಹವೂ ಕೂಡ ನಾವೆಲ್ಲ ಅವರಿಗೆ ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಈ ಒಂದು ಸಂದರ್ಭದಲ್ಲಿ ಒಳ್ಳೆಯ ಒಬ್ಬರು ಗುರುಗಳನ್ನು, ಅರ್ಹ ವ್ಯಕ್ತಿಗಳನ್ನು ಆರಿಸಿಕೊಂಡು ಅವರಿಗೆ ಈ ಸನ್ಮಾನ, ಈ ರೀತಿಯ ಒಂದು ಗುರುದಕ್ಷಿಣೆಯನ್ನು ಸಮರ್ಪಿಸಿದಂಥ ಪಾಂಚಜನ್ಯ ಯಕ್ಷಮಿ ಪಾಂಚಜನ್ಯ ಮಿತ್ರ ವೃಂದದ ಎಲ್ಲ ಸಮಿತಿಯ ಸದಸ್ಯರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಕೇಳಿಕೆ ಏನಂದರೆ, ನಮ್ಮ ಯಕ್ಷಗಾನ ಕೇಂದ್ರ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಆದ್ದರಿಂದ ಬೆಳ್ಳಿ ಹಬ್ಬ ಮಹೋತ್ಸವವನ್ನು ನಾವು ಅಕ್ಟೋಬರ್ ತಿಂಗಳಲ್ಲಿ ಶಾರದಾ ಪೂಜೆಯ ಮೂಲಕ ಮಾಡೋದಕ್ಕಿದ್ದೇವೆ. ತಮ್ಮ ಮನೆಗಳಿಗೆ ತಮ್ಮನ್ನು ಕಾಣಲಿಕ್ಕೆ ನಾನು ಬರಬಹುದು. ನಿಮ್ಮೆಲ್ಲರ ಸಹಕಾರವು ನನಗೆ ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಮತ್ತು ನನ್ನ ಶಿಷ್ಯನಾದಂತಹ ರತ್ನಾಕರ ಮಾವಿನಕಟ್ಟೆ ಉತ್ತಮ ಒಬ್ಬ ಕಲಾವಿದನೂ ಹೌದು. ನೋಡಿ, ಅಲ್ಲಿ ಕೈ ಮುಗಿತಾ ಇದ್ದಾನೆ. ಯಾಕಂದರೆ ನನ್ನನ್ನು ಕೂಡ ಒಂದು ಸೂಚಿಸಿದ ವ್ಯಕ್ತಿ ಅವ ರತ್ನಾಕರ.
ಆ, ಮಾವಿನಕಟ್ಟೆ. ಆದ್ದರಿಂದ ಅವನಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ನ- ಮಗದೊಮ್ಮೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಯಕ್ಷಗಾನ ಮುಗಿಲು.
ಧನ್ಯವಾದಗಳು ಗುರುಗಳೇ.